ನಮಸ್ಕಾರ ಸ್ನೇಹಿತರೆ, Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸುತ್ತಾ ಈ ದಿನದ ವಿಡಿಯೋದಲ್ಲಿ ಸೆಪ್ಟೆಂಬರ್ ಇಪ್ಪತ್ತ ಎರಡರ ನಂತರ ಬರುವ ಜಿಎಸ್ಟಿ ದರ ಬದಲಾವಣೆಯು ಮಧ್ಯಮ ವರ್ಗದ ಜನರಿಗೆ ಹೇಗೆ ಲಾಭದಾಯಕವಾಗಿದೆ ಎಂದು ತಿಳಿದುಕೊಳ್ಳೋಣ. ಮಧ್ಯಮ ವರ್ಗದ ಜನರು ದಿನನಿತ್ಯ ಬಳಕೆ ಮಾಡುವ ಆಹಾರ, ಸ್ವಚ್ಛತೆ ಹಾಗೂ ಆರೋಗ್ಯ ಸೇವೆಗಳು ಶೂನ್ಯ ಶೇಕಡದಷ್ಟು ಹಾಗೂ ಕಡಿಮೆ ಶೇಕಡ ಜಿಎಸ್ಟಿ ಹೊಂದಿರುವುದರಿಂದ ಖರ್ಚು ಕಡಿಮೆಯಾಗುತ್ತದೆ. ಕುಟುಂಬದ ಅಗತ್ಯತೆಗಳನ್ನು ಖರೀದಿಸಲು ಸಹಾಯವಾಗುತ್ತದೆ. ಪ್ರತಿದಿನ ಆಹಾರಕ್ಕೆ ಬಳಸುವ ವಸ್ತುಗಳಾದಂತಹ ಅಕ್ಕಿ, ಗೋಧಿ, ಹಾಲು, ಮೊಸರು, ಪನ್ನೀರ್, ಧಾನ್ಯಗಳು ಮುಂತಾದ ವಸ್ತುಗಳ ಮೇಲೆ ಶೇಕಡ ಸೊನ್ನೆಯಷ್ಟು ಜಿಎಸ್ಟಿ ದರ ಇರುವುದರಿಂದ ಎಲ್ಲಾ ವಸ್ತುಗಳು ಪ್ರತಿಯೊಬ್ಬರಿಗೂ ದೊರೆಯುತ್ತದೆ. ಅಗತ್ಯ ಮನೆ ಉಪಯೋಗದ ಸಾಮಗ್ರಿಗಳಿಗೆ ಯಾವುದೇ ರೀತಿಯ ತೆರಿಗೆ ಇಲ್ಲದಿರುವುದರಿಂದ ಆಹಾರ ಸೇವೆಗಳು ತೆರಿಗೆ ವಿನಾಯಿತಿಯಿಂದ ಲಭ್ಯವಾಗುತ್ತದೆ. ದಿನನಿತ್ಯ ಬಳಸುವ ಸಕ್ಕರೆ, ಚಹಾ ಪುಡಿ, ಕಾಫಿ ಪುಡಿ, ಎಣ್ಣೆ ಮೊದಲಾದ ವಸ್ತುಗಳ ಮೇಲೆ ಶೇಕಡ ಐದು ಅಥವಾ ಐದಕ್ಕಿಂತ ಕಡಿಮೆ ಜಿಎಸ್ಟಿ ದರ ಅನ್ವಯಿಸುತ್ತದೆ. ಅಡುಗೆ ಮನೆಯಲ್ಲಿ ಬಳಸುವ ವಸ್ತುಗಳ ಮೇಲಿನ ಜಿಎಸ್ಟಿ ನೋಡುವುದಾದರೆ ಗ್ಯಾಸ್ ಸ್ಟವ್, ಫ್ರಿಡ್ಜ್, ಮಿಕ್ಸರ್ ಇನ್ನಿತರ ಸಾಮಗ್ರಿಗಳಿಗೆ ಮುಂಚಿನ ಜಿಎಸ್ಟಿ ದರ ಇಪ್ಪತ್ತ ಎಂಟು ಶೇಕಡದಿಂದ ಹದಿನೆಂಟು ಶೇಕಡಕ್ಕೆ ಇಳಿದಿದೆ. ಇದರಿಂದ ಎಲೆಕ್ಟ್ರಾನಿಕ್ ವಸ್ತುಗಳ ಖರೀದಿಯ ಮೇಲೆ ಹತ್ತು ಶೇಕಡದಷ್ಟು ಉಳಿಸಬಹುದು. ಸ್ವಚ್ಛತೆಗೆ ಸಂಬಂಧಿಸಿದ ವಸ್ತುಗಳ ಮೇಲಿನ ಜಿಎಸ್ಟಿ ದರ ನೋಡುವುದಾದರೆ ದಿನನಿತ್ಯ ಸ್ವಚ್ಛತೆಗೆ ಬಳಸುವ ಅಗತ್ಯ ವಸ್ತುಗಳಾದಂತಹ ಸಾಬೂನು, shampoo, brush, toothpaste, washing powder ಅಥವಾ ತೊಳೆಯುವ ಪುಡಿ, ಸೌಂದರ್ಯವರ್ಧಕವಾದ ಮುಖದ ಕ್ರೀಮ್ ಮೊದಲಾದ ವಸ್ತುಗಳ ಮೇಲೆ ಶೇಕಡ ಹದಿನೆಂಟರಷ್ಟು ಜಿಎಸ್ಟಿ ವಿಧಿಸಲಾಗುತ್ತದೆ. ಆರೋಗ್ಯ ಸೇವೆಗಳಾದಂತಹ ಆಸ್ಪತ್ರೆ ಚಿಕಿತ್ಸೆ ಹಾಗೂ ಆರೋಗ್ಯ ವಿಮೆಗಳ ಮೇಲೆ ಶೇಕಡ ಸೊನ್ನೆಯಷ್ಟು ತೆರಿಗೆ ವಿಧಿಸಲಾಗುತ್ತದೆ. ಗೃಹೋಪಯೋಗಿ ವಿದ್ಯುತ್ ಸಾಧನಗಳಾದಂತಹ fan, light, fridge, washing machine, T V, mobile ಫೋನ್ಗಳ ಮೇಲೆ ಶೇಕಡ ಹದಿನೆಂಟರಷ್ಟು ಜಿಎಸ್ಟಿ ಅನ್ವಯವಾಗುತ್ತದೆ. ಮುಂಚೆ ಇದ್ದಂತಹ ಇಪ್ಪತ್ತೆಂಟು ಶೇಕಡ ಜಿಎಸ್ಟಿ ದರವನ್ನು ಹದಿನೆಂಟು ಶೇಕಡಕ್ಕೆ ಇಳಿಸಲಾಗಿದೆ. ಶಿಕ್ಷಣ ಕ್ಷೇತ್ರಕ್ಕೆ ಜಿಎಸ್ಟಿ ಹೇಗೆ ಅನ್ವಯವಾಗುತ್ತದೆ ಎಂದು ನೋಡುವುದಾದರೆ, ಶಿಕ್ಷಣವು ಪ್ರತಿಯೊಬ್ಬರಿಗೂ ಅಗತ್ಯವಾದ ಸೇವೆಯಾಗಿರುವುದರಿಂದ ಶಿಕ್ಷಣ ಸಂಬಂಧಿತ ವಸ್ತುಗಳಾದಂತಹ ಪೆನ್ನು, ಪಠ್ಯಪುಸ್ತಕಗಳು, ಪುಸ್ತಕಗಳು ಹಾಗೂ ಲೇಖನ ಸಾಮಗ್ರಿಗಳ ಮೇಲೆ ಶೇಕಡ ಸೊನ್ನೆಯಷ್ಟು ಜಿಎಸ್ಟಿ ಅನ್ವಯವಾಗುತ್ತದೆ. ಇದರಿಂದ ಪ್ರತಿಯೊಂದು ಮಧ್ಯಮ ವರ್ಗದ ಮಕ್ಕಳಿಗೆ ವಿದ್ಯಾಭ್ಯಾಸ ಸಾಮಗ್ರಿಗಳ ಲಭ್ಯತೆ ದೊರೆಯುತ್ತದೆ. ಶಿಕ್ಷಣ ಸಂಸ್ಥೆಗಳಿಗೆ ಎಷ್ಟು ಪ್ರಮಾಣದ ತೆರಿಗೆ ನೀಡಬೇಕಾಗುತ್ತದೆ ಎಂದು ನೋಡುವುದಾದರೆ, ಶಾಲೆಗಳು ಹಾಗೂ ಕಾಲೇಜುಗಳು ನೀಡುವ ಶಿಕ್ಷಣ ಸೇವೆಗೆ ಸೊನ್ನೆ ಶೇಕಡದಷ್ಟು ತೆರಿಗೆ ಅನ್ವಯವಾಗುತ್ತದೆ. ಆದರೆ ವೃತ್ತಿಪರ ಕೋರ್ಸ್ಗಳಿಗೆ ಮಧ್ಯಮ ವರ್ಗದ ತೆರಿಗೆ ವಿಧಿಸಲಾಗುತ್ತದೆ. ದೂರ ಶಿಕ್ಷಣ ಅಥವಾ ಆನ್ಲೈನ್ ಶಿಕ್ಷಣ ಸೇವೆಗಳಿಗೆ ಸಂಸ್ಥೆಯ ನಿಯಮಗಳನ್ನು ಪರಿಶೀಲಿಸಿ ಶೇಕಡ ಹದಿನೆಂಟು ಶೇಕಡದಷ್ಟು ತೆರಿಗೆ ವಿಧಿಸಲಾಗುತ್ತದೆ. ಸಾರಿಗೆ ಕ್ಷೇತ್ರಕ್ಕೆ ಅನ್ವಯಿಸುವ ಜಿಎಸ್ಟಿ ಯಾವ ರೀತಿ ಉಪಕಾರವಾಗಿದೆ ಎಂದು ನೋಡುವುದಾದರೆ, ಸರ್ಕಾರಿ ಬಸ್ ಸೇವೆಗಳಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದೆ. ಖಾಸಗಿ ಸಾರಿಗೆ ಸೇವೆಗಳಾದಂತಹ ಕ್ಯಾಬ್ ಸೇವೆಗಳು, ಟ್ಯಾಕ್ಸಿ, ಖಾಸಗಿ ಬಸ್ ಸೇವೆಗಳಿಗೆ ಶೇಕಡ ಐದರಿಂದ ಶೇಕಡ ಹನ್ನೆರಡರಷ್ಟು ತೆರಿಗೆ ವಿಧಿಸಬಹುದು. ಮಧ್ಯಮ ವರ್ಗದವರು ಹೊಸ ವಾಹನಗಳನ್ನು ಖರೀದಿಸುವ ಯೋಜನೆಯಲ್ಲಿದ್ದರೆ ಕಡಿಮೆ ಸಾಮರ್ಥ್ಯದ ಬೈಕ್ಗಳಿಗೆ ಇಪ್ಪತ್ತೆಂಟು ಶೇಕಡದಿಂದ ಹದಿನೆಂಟು ಶೇಕಡ ಜಿಎಸ್ಟಿ ದರಕ್ಕೆ ಇಳಿಸಲಾಗಿದೆ. ಕೆಲವು ಕಾರುಗಳ ಖರೀದಿಯ ಮೇಲೆ ರೂಪಾಯಿ ಎಪ್ಪತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ತೆರಿಗೆ ಉಳಿಸಬಹುದು. ಜೀಪ್ ಮಾದರಿಗಳಿಗೆ ಎರಡು ಲಕ್ಷದಿಂದ ನಾಲ್ಕು ಲಕ್ಷದವರೆಗೆ ಕಡಿಮೆ ತೆರಿಗೆ ನೀಡಬಹುದು. ಇಂಧನ ವೆಚ್ಚವನ್ನು ಕಡಿಮೆ ಮಾಡಿ ಪರಿಸರ ಸ್ನೇಹಿ ಎಲೆಕ್ಟ್ರಿಕ್ ಕಾರುಗಳನ್ನು ಖರೀದಿಸುವುದಾದರೆ ಐದು ಶೇಕಡದಷ್ಟು ಜಿಎಸ್ಟಿ ದರ ಅನ್ವಯವಾಗುತ್ತದೆ. ಸಣ್ಣ ಕಾರುಗಳಾದಂತಹ ಮಾರುತಿ ಸ್ವಿಫ್ಟ್, ಟಾಟಾ ಟಿಯಾಗೋ ಮುಂತಾದ ಕಾರುಗಳಿಗೆ ಹದಿನೆಂಟು ಶೇಕಡದಷ್ಟು ತೆರಿಗೆ ವಿಧಿಸಲಾಗುತ್ತದೆ. ವಾಸಸ್ಥಳ ಸಂಬಂಧಿತ ಸೇವೆಗಳನ್ನು ನೋಡುವುದಾದರೆ, ಪ್ರತಿಯೊಬ್ಬ ಮಧ್ಯಮ ವರ್ಗದವರ ಕನಸು ಏನೆಂದರೆ ತಮ್ಮದೇ ಆದಂತಹ ಸುಂದರವಾದ ಮನೆಯನ್ನು ಹೊಂದುವುದು. ಆದ್ದರಿಂದ ಮನೆ ನಿರ್ಮಾಣಕ್ಕೆ ಬೇಕಾದ ವಸ್ತುಗಳ ಮೇಲೆ ಕಡಿಮೆ ದರದ ತೆರಿಗೆ ವಿಧಿಸುವುದರಿಂದ ಗೃಹ ಸಾಲದ ಮೇಲೆ ಹೆಚ್ಚು ಒತ್ತಡವಿಲ್ಲದೆ ಮನೆಗಳನ್ನು ನಿರ್ಮಿಸಬಹುದು. ಈ ಎಲ್ಲಾ ಸೇವೆಗಳ ಮೇಲಿನ ಜಿಎಸ್ಟಿ ದರವು ಮಧ್ಯಮ ವರ್ಗದ ಜನರಿಗೆ ಅನುಕೂಲಕರವಾಗಲಿದೆ. ದುಬಾರಿ ವಸ್ತುಗಳ ಮೇಲೆ ಅನ್ವಯಿಸುವ ಜಿಎಸ್ಟಿ ದರವು ಮಧ್ಯಮ ವರ್ಗದ ಜನರಿಗೆ ಹೇಗೆ ಅನುಕೂಲಕರವಾಗಲಿದೆ ಎಂದು ನೋಡುವುದಾದರೆ, ಶ್ರೀಮಂತಿಕೆಯನ್ನು ತೋರ್ಪಡಿಸುವ ದುಬಾರಿ ಕಾರುಗಳು, ಜೀಪ್ ಮಾದರಿಗಳು, ವೈಯಕ್ತಿಕ ವಿಮಾನಗಳ ಮೇಲೆ ಶೇಕಡ ಇಪ್ಪತ್ತೆಂಟರಿಂದ ನಲವತ್ತು ಶೇಕಡದಷ್ಟು ತೆರಿಗೆ ವಿಧಿಸಲಾಗುತ್ತದೆ. ವ್ಯಕ್ತಿಯ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂತಹ ವಸ್ತುಗಳಾದಂತಹ ಸಿಗರೇಟ್, ತಂಬಾಕು ಉತ್ಪನ್ನಗಳು ಹಾಗೂ ಮದ್ಯ ಉತ್ಪನ್ನಗಳ ಮೇಲೆ ಇಪ್ಪತ್ತೆಂಟು ಶೇಕಡದಿಂದ ನಲವತ್ತು ಶೇಕಡದವರೆಗೆ ತೆರಿಗೆ ವಿಧಿಸಲಾಗುತ್ತದೆ. ಆರೋಗ್ಯಕ್ಕೆ ಹಾನಿಕಾರಕವಾಗಿರುವಂತಹ ಪಾನ್ ಮಸಾಲದ ಮೇಲೆ ನಲವತ್ತು ಶೇಕಡ ತೆರಿಗೆ ವಿಧಿಸಲಾಗುತ್ತದೆ. ಮನರಂಜನೆ ಕ್ಷೇತ್ರವಾದಂತಹ ಆನ್ಲೈನ್ ಜೂಜು ಸೇವೆಗಳ ಮೇಲೆ ಶೇಕಡ ನಲವತ್ತರಷ್ಟು ತೆರಿಗೆ ವಿಧಿಸಲಾಗುತ್ತದೆ. ಶ್ರೀಮಂತಿಕೆಯನ್ನು ಪ್ರತಿಬಿಂಬಿಸುವ ಐಶ್ವರ್ಯಪೂರ್ಣ ಆಭರಣಗಳ ಮೇಲೆ ಹೆಚ್ಚು ದರದ ತೆರಿಗೆ ವಿಧಿಸಲಾಗುತ್ತದೆ. ದುಬಾರಿ ವಸ್ತುಗಳ ಮೇಲಿನ ತೆರಿಗೆಯು ಮಧ್ಯಮ ವರ್ಗದ ಜನರಿಗೆ ಹೇಗೆ ಉಪಯುಕ್ತಕರವಾಗಲಿದೆ ಎಂದು ನೋಡುವುದಾದರೆ, ಆರೋಗ್ಯಕ್ಕೆ ದುಷ್ಪರಿಣಾಮಗಳನ್ನು ಬೀರುವಂತಹ ವಸ್ತುಗಳಾದ ಸಿಗರೇಟ್, ತಂಬಾಕು ಉತ್ಪನ್ನಗಳು, ಪಾನ್ ಮಸಾಲ, ಮದ್ಯಪಾನ ಉತ್ಪನ್ನಗಳು ಮೊದಲಾದ ಉತ್ಪನ್ನಗಳ ಮೇಲೆ ಹೆಚ್ಚು ತೆರಿಗೆ ವಿಧಿಸುವುದರಿಂದ ಉತ್ಪನ್ನಗಳ ಬಳಕೆಯನ್ನು ಕಡಿಮೆ ಮಾಡಲು ಉತ್ತೇಜಿಸಬಹುದು. ಅನಗತ್ಯ ದುಬಾರಿ ವಸ್ತುಗಳ ಖರೀದಿಯನ್ನು ನಿಯಂತ್ರಿಸಿ ಅಗತ್ಯ ವಸ್ತುಗಳಿಗೆ ಕುಟುಂಬದ ಆದಾಯವನ್ನು ಮೀಸಲಿಡಬಹುದು. ಈ ಎಲ್ಲ ರೀತಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತ ಎರಡು ಎರಡು ಸಾವಿರದ ಇಪ್ಪತ್ತೈದರ ನಂತರ ಬರುವ ತೆರಿಗೆ ನೀತಿಯು ಮಧ್ಯಮ ವರ್ಗದ ಜನರಿಗೆ ಅನುಕೂಲಕರವಾಗಲಿದೆ. ಈ ದಿನದ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ವಿಡಿಯೋಗೆ ಒಂದು ಮೆಚ್ಚುಗೆಯನ್ನು ನೀಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಂತಹ ಮಾಹಿತಿಪೂರ್ಣ ಉಪಯುಕ್ತಕರ ವಿಷಯಗಳಿಗಾಗಿ ನನ್ನ ಚಾನೆಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ಧನ್ಯವಾದಗಳು.